ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆ ತರುವುದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ವಕ್ಫ್ ಮಸೂದೆಗೆ ತಿದ್ದುಪಡಿ ತರುವಲ್ಲಿ ಯಶಸ್ವಿಯಾದ ಮೋದಿ ಸರ್ಕಾರ ಈಗ ಸ್ವತಃ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರನ್ನ ಹುದ್ದೆಯಿಂದ ಪದಚ್ಯುತಿಗೊಳಿಸುವ ಮಸೂದೆಯನ್ನ ತರ್ತಾ ಇದೆ. ಗಂಭೀರ ಪ್ರಕರಣದಲ್ಲಿ ಜೈಲಿಗೆ ಹೋದವರ ಸ್ವಯಂ ಅನರ್ಹ ಮಾಡುವ ಮಸೂದೆ ಇದಾಗಿದೆ. ಒಂದು ಕಡೆ ರಾಜಕೀಯ ಹೊಣೆಗಾರಿಕೆ ಮತ್ತು ಸಾಂವಿಧಾನಿಕ ನೈತಿಕತೆ ಹೆಚ್ಚಿಸುವುದಕ್ಕೆ ಈ ಕಾನೂನನ್ನ ತರ್ತಾ ಇದ್ದೇವೆ ಅಂತ ಕೇಂದ್ರ ಹೇಳ್ತಾ ಇದೆ. ಆದರೆ ಮತ್ತೊಂದೆಡೆ ರಾಜಕೀಯ ದ್ವೇಷಕ್ಕಾಗಿ ಕಾನೂನನ್ನ ದುರ್ಬಳಕೆ ಮಾಡಿಕೊಳ್ಳುವ ಅಪಾಯ ಇದೆ ಎಂದು ವಿಪಕ್ಷಗಳು ವಾದಿಸ್ತಾ ಇವೆ. ಹೌದು, ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆ ತರುವುದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಸ್ವತಃ ಪ್ರಧಾನಮಂತ್ರಿ ಅವರನ್ನ ಕೂಡ ಹುದ್ದೆಯಿಂದ ತೆರವುಗೊಳಿಸುವ ಮಸೂದೆಯನ್ನ ಕೇಂದ್ರ ಮಂಡಿಸಿದೆ. ಇದು ಭಾರತದ ರಾಜಕೀಯ ಇತಿಹಾಸದಲ್ಲಿ ಹೊಸ ಕ್ರಾಂತಿಕಾರಿ ಅಧ್ಯಾಯಕ್ಕೆ ಮುನ್ನುಡಿ ಬರೆಯಲಿದೆ. ಪ್ರಧಾನಿ, ಮುಖ್ಯಮಂತ್ರಿ ಅಥವಾ ಸಚಿವರು ಜೈಲಿನಲ್ಲಿದ್ದೇ ಸರ್ಕಾರ ನಡೆಸುವ ಪ್ರಕರಣಗಳಿಗೆ ಈ ಮೂಲಕ ಬ್ರೇಕ್ ಬೀಳಲಿದೆ. ಅಧಿಕಾರದಲ್ಲಿದ್ದಾಗಲೇ ಗಂಭೀರ ಕ್ರಿಮಿನಲ್ ಆರೋಪದ ಮೇಲೆ ಬಂಧನಕ್ಕೆ ಒಳಗಾಗುವ ಜನಪ್ರತಿನಿಧಿಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಬಂಧನಕ್ಕೆ ಒಳಗಾದ 30 ದಿನಗಳ ಒಳಗೆ ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರು ತಮ್ಮ ಹುದ್ದೆಯನ್ನ ಕಳೆದುಕೊಳ್ಳುವಂತಹ ಐತಿಹಾಸಿಕ ಮಸೂದೆಯನ್ನ ಕೇಂದ್ರ ತರ್ತಾ ಇದೆ. ರಾಜಕೀಯ ಶುದ್ಧೀಕರಣ ಮತ್ತು ಸಾಂವಿಧಾನಿಕ ನೈತಿಕತೆಯನ್ನ ಎತ್ತಿ ಹಿಡಿಯುವ ಉದ್ದೇಶವನ್ನ ಈ ಮಸೂದೆ ಹೊಂದಿದೆಯಾದರೂ ವಿಪಕ್ಷಗಳಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಏನಿದು ಪಿಎಂ, ಸಿಎಂ, ಸಚಿವರ ಪದಚ್ಯುತಿ ಮಸೂದೆ? ಇದು ಯಾವ ರೀತಿ ಬದಲಾವಣೆಯನ್ನ ತರತ್ತೆ? ಇದರ ಹಿಂದಿನ ಉದ್ದೇಶ ಏನು? ಈ ಮಸೂದೆಯಿಂದ ಉಂಟಾಗುವ ಸವಾಲುಗಳಾದ್ರೂ ಏನು? ಗಂಭೀರ ಕ್ರಿಮಿನಲ್ ಆರೋಪಗಳ ಮೇಲೆ, ಅಂದ್ರೆ ಕನಿಷ್ಠ 5 ವರ್ಷಗಳ ಜೈಲು ಶಿಕ್ಷೆಗೆ ಅರ್ಹವಾದ ಅಪರಾಧಗಳಲ್ಲಿ ಬಂಧನಕ್ಕೆ ಒಳಗಾಗಿ ಸತತ 30 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿರುವ ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಸಚಿವರನ್ನ ಅವರ ಹುದ್ದೆಯಿಂದ ತೆಗೆದುಹಾಕಲು ಕಾನೂನಾತ್ಮಕ ಚೌಕಟ್ಟನ್ನ ಈ ಮಸೂದೆ ಒದಗಿಸಲಿದೆ. ಸದ್ಯ ಇರುವ ಕಾನೂನಿನ ಪ್ರಕಾರ ಓರ್ವ ಜನಪ್ರತಿನಿಧಿಯು ನ್ಯಾಯಾಲಯದಿಂದ ದೋಷಿ ಎಂದು ಸಾಬೀತಾದ ನಂತರವೇ ಅವರ ಹುದ್ದೆ ಹೋಗುತ್ತೆ. ಆದರೆ ಹೊಸ ಮಸೂದೆ ವಿಚಾರಣೆಯ ಹಂತದಲ್ಲೇ ಕೇವಲ ಬಂಧನದ ಆಧಾರದ ಮೇಲೆ ಪದಚ್ಯುತಿಗೊಳಿಸೋದಕ್ಕೆ ಅವಕಾಶ ನೀಡುತ್ತೆ.
ಆದ್ರೆ ಸುಮ್ಮನೆ ಬಂಧಿಸಿದರೆ ಸಾಕಾಗೋದಿಲ್ಲ, ಅದು ಗಂಭೀರ ಅಪರಾಧವಾಗಿರಬೇಕು. 30 ದಿನ ಜೈಲಿನಲ್ಲಿರಬೇಕು. ಆಗ ಮಾತ್ರ ಅವರನ್ನ ಹುದ್ದೆಯಿಂದ ವಜಾ ಮಾಡಬಹುದಾಗಿದೆ. ಲೋಕಸಭೆಯಲ್ಲಿ ಮಂಡನೆಯಾಗುವ ಬಿಲ್ಗಳನ್ನ ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆಗೆ ಕಳುಹಿಸಲಾಗುತ್ತೆ. ಅಲ್ಲಿ ಚರ್ಚೆಯಾದ ಬಳಿಕ ಮತ್ತೊಂದು ಬಾರಿ ಸಂಸತ್ನಲ್ಲಿ ಮಂಡನೆಯಾಗಿ ಎರಡೂ ಸದನಗಳಲ್ಲಿ ಅಂಗೀಕಾರ ಸಿಕ್ಕು ರಾಷ್ಟ್ರಪತಿಗಳ ಒಪ್ಪಿಗೆಯ ಬಳಿಕ ಇದು ಕಾನೂನಾಗಿ ಜಾರಿಗೆ ಬರುತ್ತೆ. ಈ ಹಿಂದೆ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಗೆ ನೀಡಲಾಗಿತ್ತು. ಜೊತೆಗೆ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಕೂಡ ಜಂಟಿ ಸಂಸದೀಯ ಸಮಿತಿಗೆ ನೀಡಲಾಗಿದೆ.
निर्दिष्ट किए जाने वाले इस सभा के 21 सदस्य और 21 सदस्य और उपसभापति द्वारा नाम निर्दिष्ट करने वाले।
ಹಾಗಾದ್ರೆ ಇದು ಯಾರಿಗೆಲ್ಲ ಅನ್ವಯವಾಗುತ್ತೆ? ಇದು ಭಾರತದ ಪ್ರಧಾನಮಂತ್ರಿ, ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಚಿವರಿಗೆ ಅನ್ವಯವಾಗುತ್ತೆ. ಹಾಗಾದ್ರೆ ಪದಚ್ಯುತಿಗೆ ಕಾರಣ ಏನಿರಬೇಕು? ಕನಿಷ್ಠ 5 ವರ್ಷ, ಅದಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಗೆ ಅರ್ಹವಾದ ಗಂಭೀರ ಅಪರಾಧದ ಆರೋಪದ ಮೇಲೆ ಬಂಧನವಾಗಿದ್ರೆ ಪದಚ್ಯುತಿ ಮಾಡಲಾಗತ್ತೆ. ಸತತವಾಗಿ 30 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರೋದು ಮಾನದಂಡ. ಹಾಗಾದ್ರೆ ಪದಚ್ಯುತಿಯ ಪ್ರಕ್ರಿಯೆಯಾದ್ರೂ ಹೇಗಿರುತ್ತೆ? ಸಚಿವರ ವಿಷಯದಲ್ಲಿ ಕೇಂದ್ರ ಸಚಿವರಾಗಿದ್ರೆ ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ಅವರನ್ನ ಪದಚ್ಯುತಿಗೊಳಿಸ್ತಾರೆ. ಒಂದು ವೇಳೆ 30 ದಿನ ಕಳೆದರೂ ಪ್ರಧಾನಮಂತ್ರಿಯವರು ಸಲಹೆ ನೀಡದಿದ್ರೆ 31ನೇ ದಿನದಂದು ಆ ಸಚಿವರ ಹುದ್ದೆಯು ಸ್ವಯಂಚಾಲಿತವಾಗಿ ರದ್ದಾಗತ್ತೆ. ರಾಜ್ಯದಲ್ಲಿ ಸಿಎಂ ಸಲಹೆಯ ಮೇರೆಗೆ ರಾಜ್ಯಪಾಲರು ಅವರನ್ನ ಪದಚ್ಯುತಗೊಳಿಸ್ತಾರೆ. ಸಿಎಂ ಸಲಹೆ ನೀಡದಿದ್ದರೆ 31ನೇ ದಿನ ಆಟೋಮ್ಯಾಟಿಕ್ ಆಗಿ ಅವರ ಪದವಿ ರದ್ದಾಗತ್ತೆ. ಇನ್ನು ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿಗಳ ವಿಷಯದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡುವುದಾದ್ರೆ, ಪ್ರಧಾನಮಂತ್ರಿಯವರೇ ಸತತ 30 ದಿನಗಳ ಕಾಲ ಬಂಧನದಲ್ಲಿದ್ರೆ ಅವರು 31ನೇ ದಿನದೊಳಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಒಂದು ವೇಳೆ ರಾಜೀನಾಮೆ ನೀಡದೆ ಹೋದ್ರೆ 31ನೇ ದಿನದ ನಂತರ ಅವರ ಹುದ್ದೆಯು ಸ್ವಯಂಚಾಲಿತವಾಗಿ ರದ್ದಾಗತ್ತೆ. ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಯೊಬ್ಬರು ಸತತ 30 ದಿನ ಜೈಲಿನಲ್ಲಿದ್ರೆ 31ನೇ ದಿನದ ಒಳಗೆ ರಾಜೀನಾಮೆ ನೀಡಲೇಬೇಕು. ಇಲ್ಲದಿದ್ರೆ ಅವರ ಪದವಿಯು ಸ್ವಯಂಚಾಲಿತವಾಗಿ ಕೊನೆಗೊಳ್ಳುತ್ತೆ. ಆದ್ರೆ ಈ ಕಾಯ್ದೆಯ ಅಡಿಯಲ್ಲಿ ಪದಚ್ಯುತಗೊಂಡ ನಾಯಕರು ನ್ಯಾಯಾಂಗ ಬಂಧನದಿಂದ ಬಿಡುಗಡೆಯಾದ ಬಳಿಕ ಮತ್ತೆ ಅದೇ ಸ್ಥಾನಕ್ಕೆ ಮರು ನೇಮಕಗೊಳ್ಳಲು ಅವಕಾಶವಿದೆ. ಇದು ಸಾಂವಿಧಾನಿಕ ನಿಯಮಗಳಿಗೆ ಒಳಪಟ್ಟಿರತ್ತೆ.
ಕೇಂದ್ರದಿಂದ ಸಂವಿಧಾನಕ್ಕೆ ಭಾರೀ ಬದಲಾವಣೆ. ಹೌದು, ಈ ಮಹತ್ವದ ಬದಲಾವಣೆಯನ್ನ ಜಾರಿಗೆ ತರುವುದಕ್ಕೆ ಸರ್ಕಾರ ಸಂವಿಧಾನದ ಪ್ರಮುಖ ವಿಧಿಗಳಿಗೆ, ಕೆಲವು ಕಾಯ್ದೆಗಳಿಗೆ ತಿದ್ದುಪಡಿ ತರುವುದಕ್ಕೆ ಮುಂದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಸಂವಿಧಾನದ 75, 164, 239AA ವಿಧಿಗಳಿಗೆ ತಿದ್ದುಪಡಿ ತರಲಿದೆ. ಇದರ ಜೊತೆಗೆ ಕೇಂದ್ರಾಡಳಿತ ಪ್ರದೇಶ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಮಸೂದೆಗೂ ತಿದ್ದುಪಡಿ ತರ್ತಾ ಇದೆ. ಈ ಮೂಲಕ ಒಟ್ಟು 3 ಮಸೂದೆಗಳನ್ನ ಜಾರಿಗೆ ತರುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ವಿಧಿ 75 ಪ್ರಧಾನಿ ಮತ್ತು ಕೇಂದ್ರ ಸಚಿವರ ನೇಮಕಾತಿ ಮತ್ತು ಪದಚ್ಯುತಿಗೆ ಸಂಬಂಧಿಸಿದ್ದು. ವಿಧಿ 164 ಸಿಎಂ ಮತ್ತು ರಾಜ್ಯ ಸಚಿವರ ಅಧಿಕಾರ ಅವಧಿ ಮತ್ತು ಪದಚ್ಯುತಿಗೆ ಸಂಬಂಧಪಟ್ಟಿದ್ದು. ವಿಧಿ 239AA Delhi ರಾಷ್ಟ್ರೀಯ ರಾಜಧಾನಿ ಪ್ರದೇಶದ ವಿಶೇಷ ನಿಬಂಧನೆ. ಇನ್ನು ಕೇಂದ್ರಾಡಳಿತ ಪ್ರದೇಶಗಳ ಮಸೂದೆ, ಜಮ್ಮು ಮತ್ತು ಕಾಶ್ಮೀರ ಪುನರ್ರಚನೆ ಮಸೂದೆಗೂ ತಿದ್ದುಪಡಿ ತರ್ತಾ ಇದೆ. ಹಾಗಾದ್ರೆ ಈ ಮಸೂದೆಯ ಉದ್ದೇಶ ಏನು, ಯಾಕೆ ಬೇಕು ನೋಡೋದಾದ್ರೆ, ಸಾಂವಿಧಾನಿಕ ನೈತಿಕತೆಯನ್ನ ಕಾಪಾಡೋದು ಮತ್ತು ಚುನಾಯಿತ ಪ್ರತಿನಿಧಿಗಳ ಮೇಲಿನ ಸಾರ್ವಜನಿಕ ನಂಬಿಕೆಯನ್ನ ಖಚಿತಪಡಿಸಿಕೊಳ್ಳುವ ಅಗತ್ಯ ಇದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಹಾಗಾದ್ರೆ ಈ ಹೊಸ ಬಿಲ್ಗೆ ವಿರೋಧ ಪಕ್ಷಗಳು ಯಾಕೆ ವಿರೋಧ ವ್ಯಕ್ತಪಡಿಸಿವೆ? ಈ ಕಾಯ್ದೆ ದುರ್ಬಳಕೆಯಾಗುವ ಆತಂಕವನ್ನ ವಿರೋಧ ಪಕ್ಷಗಳು ವ್ಯಕ್ತಪಡಿಸಿದ್ದಾವೆ. ಜೊತೆಗೆ ರಾಜಕೀಯ ಅಸ್ಥಿರತೆ ಉಂಟಾಗುತ್ತೆ ಅಂತ ವಾದಿಸ್ತಿವೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷ, ವಿರೋಧ ಪಕ್ಷಗಳು, ಆಡಳಿತ ನಡೆಸುವ ರಾಜ್ಯಗಳ ಮುಖ್ಯಮಂತ್ರಿಗಳು, ಸಚಿವರನ್ನ ರಾಜಕೀಯ ಪ್ರೇರಿತ ಆರೋಪಗಳ ಮೇಲೆ ಬಂಧಿಸಿ ಸರ್ಕಾರಗಳನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸಬಹುದು. ಸಚಿವರು, ಮುಖ್ಯಮಂತ್ರಿಗಳು ಪದೇ ಪದೇ ಬದಲಾಗ್ತಾ ಇದ್ರೆ ನೀತಿ ನಿರೂಪಣೆ, ಆಡಳಿತದ ದಕ್ಷತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಅತಂತ್ರ ವಿಧಾನಸಭೆ ಅಥವಾ ದುರ್ಬಲ ಬಹುಮತ ಹೊಂದಿರುವ ಸಮ್ಮಿಶ್ರ ಸರ್ಕಾರಗಳಲ್ಲಿ ಮುಖ್ಯಮಂತ್ರಿಯಂತಹ ಪ್ರಮುಖ ನಾಯಕರ ಪದಚ್ಯುತಿ ಸರ್ಕಾರವನ್ನೇ ಬೀಳಿಸಿ ಬಿಡಬಹುದು. ಇದು ರಾಷ್ಟ್ರಪತಿ ಆಡಳಿತ ಮತ್ತು ಮಧ್ಯಂತರ ಚುನಾವಣೆಗೆ ದಾರಿ ಮಾಡಿಕೊಡುತ್ತೆ. ಹೊಸ ಕಾನೂನು ಜಾರಿಗೆ ಹಾಗಾದ್ರೆ ಏನೆಲ್ಲ ತೊಡಕಿದೆ? ಈ ಮಸೂದೆ ಕಾನೂನಾಗಿ ಜಾರಿಗೆ ಬಂದರೂ ನ್ಯಾಯಾಲಯದಲ್ಲಿ ಹಲವು ಕಾನೂನಾತ್ಮಕ ಸವಾಲುಗಳನ್ನ ಎದುರಿಸುವ ಸಾಧ್ಯತೆ ಇದೆ. ಭಾರತೀಯ ಕಾನೂನು ವ್ಯವಸ್ಥೆಯು ಆರೋಪ ಸಾಬೀತಾಗುವವರೆಗೂ ಆರೋಪಿ ನಿರಪರಾಧಿ ಅನ್ನೋ ತತ್ವವನ್ನು ಆಧರಿಸಿದೆ. ಆದರೆ ಈ ಕಾಯ್ದೆ ನ್ಯಾಯಾಲಯದಿಂದ ದೋಷಿ ಎಂದು ತೀರ್ಮಾನವಾಗುವ ಮೊದಲೇ ಕೇವಲ ಬಂಧನದ ಆಧಾರದ ಮೇಲೆ ಪದವಿಯಿಂದ ತೆಗೆದುಹಾಕತ್ತೆ. ಇದು ಮೂಲಭೂತ ತತ್ವಕ್ಕೆ ವಿರುದ್ಧವಾಗಿದೆ ಎಂದು ಕೋರ್ಟ್ನಲ್ಲಿ ಪ್ರಶ್ನಿಸಬಹುದು. ಸಂವಿಧಾನದ 14ನೇ ವಿಧಿಯು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಬಂಧನದ ಉದ್ದೇಶ ಅಥವಾ ಸಂದರ್ಭವನ್ನ ಪರಿಗಣಿಸದೆ ಕೇವಲ 30 ದಿನಗಳ ಕಾಲಾವಧಿಯ ಆಧಾರದ ಮೇಲೆ ಪದಚ್ಯುತಗೊಳಿಸುವುದು ಸ್ವೇಚ್ಛಾಚಾರದ ಕ್ರಮ ಅಂತ ಪ್ರಶ್ನಿಸಬಹುದು. ತನಿಖಾ ಸಂಸ್ಥೆಗಳ ಕ್ರಮದ ಆಧಾರದ ಮೇಲೆ ಚುನಾಯಿತ ಸರ್ಕಾರದ ಮುಖ್ಯಸ್ಥರನ್ನ ಪದವಿಯಿಂದ ತೆಗೆದುಹಾಕುವುದು.
ಕಾರ್ಯಾಂಗ ಮತ್ತು ಶಾಸಕಾಂಗದ ಅಧಿಕಾರದಲ್ಲಿ ನ್ಯಾಯಾಂಗದ ಹಸ್ತಕ್ಷೇಪ ಎಂದು ಕೂಡ ವಾದಿಸುವ ಸಾಧ್ಯತೆ ಇದೆ. ಈ ತಿದ್ದುಪಡಿ ಪ್ರಜಾಪ್ರಭುತ್ವ, ಕಾನೂನಿನ ಆಡಳಿತ, ಒಕ್ಕೂಟ ವ್ಯವಸ್ಥೆಯಂತಹ ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ತರುತ್ತೆ ಅಂತ ಕೂಡ ಸುಪ್ರೀಂನಲ್ಲಿ ಪ್ರಶ್ನೆ ಮಾಡುವ ಸಾಧ್ಯತೆಗಳಿವೆ.